ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಸೊ ನಿನ್ನೆ ಕೊನೆಯ ಓವರ್ ಏನಿತ್ತು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಅಬ್ಸಲ್ಯೂಟ್ ಸಿನಿಮಾ ಥರ ಇತ್ತು ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ನಲ್ಲಿ ಇಂತಹ ಐಕಾನಿಕ್ ಮೂಮೆಂಟ್ಗಳು ಕ್ರಿಯೇಟ್ ಆಗ್ತಾನೆ ಇರುತ್ತೆ ಖಂಡಿತವಾಗ್ಲೂ. ಸೊ ಲಾಸ್ಟ್ ಟೈಮ್ ಇಂಡಿಯಾ ಆಡಿದಾಗೂ ಕೂಡ ಐಕಾನಿಕ್ ಮೂಮೆಂಟ್ ಕ್ರಿಯೇಟ್ ಆಗಿತ್ತು. ಸೊ ಈ ಬಾರಿ ಕೂಡ ಅದೇ ರೀತಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಕೊನೆಯ ಓವರ್ನಲ್ಲಿ ಎಲ್ಲ ಡ್ರಾಮಾನ ಕೂಡಿತ್ತು. ಏನೇನಿತ್ತು ಅಂತ ನೋಡೋಣ ಈ ವಿಡಿಯೋದಲ್ಲಿ. ನೀವೆಲ್ಲ ನೋಡಿರ್ತೀರ, ಆದರೂ ಕೂಡ ಒಂದು ಸಣ್ಣದಾಗಿರೋ ವಿಡಿಯೋದಲ್ಲಿ ನೋಡೋಣ ಇವಾಗ. ಸೊ ನಿನ್ನೆ ಮುನ್ನೂರ ಎಂಬತ್ತೇಳಕ್ಕೆ ಇಂಡಿಯಾ ಆಲ್ಔಟ್ ಆಯಿತು. ಸೊ ಯಾರಿಗೂ ಕೂಡ ಲೀಡ್ ಸಿಕ್ಕಿಲ್ಲ, ಯಾಕಂದರೆ ಇಬ್ಬರು ಕೂಡ ಸೇಮ್ ಮೊತ್ತವನ್ನು ಹೊಡೆದಿದ್ದಷ್ಟೇ. ಸೊ ಹಾಗಾಗಿ ಇಬ್ಬರು ಕೂಡ ಮುನ್ನೂರ ಎಂಬತ್ತೇಳಕ್ಕೆ ಆಲ್ಔಟ್ ಆದರು. ಸೊ ಅದಾದ ಬಳಿಕ ಹತ್ತು ನಿಮಿಷದ ಆಟ ಬಾಕಿ ಇತ್ತು. ಸೊ ಹಾಗಾಗಿ ಎರಡು ಓವರ್ ಇಂಡಿಯಾ ಪ್ರಾಬಬ್ಲಿ ಬೌಲಿಂಗ್ ಮಾಡ್ತಾರೆ ಅಂತ ಆಗಿತ್ತು. ಸೊ ಹಾಗಾಗಿ ಮೊದಲ ಓವರ್ನಲ್ಲಿ ಬುಮ್ರಾ ಮಾಡೋದಕ್ಕೆ ಬರ್ತಾರೆ. ಸೊ ಬುಲೆಟ್ ಬುಲೆಟ್ ಹೋದಂಗೆ ಹೋಗುತ್ತೆ ಎಲ್ಲ ಬಾಲನ್ನು. ಸೊ ಇದರೊಂದಿಗೆ ಮೊದಲನೇ ಹೆದರ್ಕೊಂಡಿದ್ದ ಇಂಗ್ಲೆಂಡ್ಗೆ. ಸೊ ಮೊದಲೇ ಎರಡು ಬಾಲು ಫೇಸ್ ಮಾಡಿದ ಕ್ರಾಲೆ ಅವರು ಬುಮ್ರಾನ ತಡೀತಾರೆ. ಸೊ ಇದರೊಂದಿಗೆ ಒಂದೆರಡು ನಿಮಿಷ ಹಾಳಾಗುತ್ತೆ ಅಂತ ಅವರ ಪ್ರಯತ್ನವಾಗಿತ್ತು. ಸೊ ಆಮೇಲೆ ಗಿಲ್ಲು ಹಾಗೆಯೇ ಇಂಡಿಯಾದ ಎಲ್ಲ ಪ್ಲೇಯರ್ಸ್ ಬಂದು ಸ್ಲೆಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ ನೀವು ಹಾಗೆ ಅಂತ. ಸೊ ಪ್ರಾಬಬ್ಲಿ ಅದಕ್ಕೇ ಅವರು ಮಾಡ್ತಿದ್ದಿದ್ದು, ಯಾಕಂದರೆ ಫುಲ್ ಬರೋ ತನಕ ಸುಮ್ಮನೆ ಇದ್ದು ಆಮೇಲೆ ತಡೆದಿದ್ದವರು. ಸೊ ಇದರೊಂದಿಗೆ ಎರಡು ನಿಮಿಷ ಏನೋ ಹಾಳು ಮಾಡಿದ್ರು. ಸೊ ಅದಾದ ಬಳಿಕ ಇನ್ನೊಂದು ಬಾಲ್ ಫೇಸ್ ಮಾಡ್ತಾರೆ. ಹಾಗೆಯೇ ಅದಾದ ಬಳಿಕ ಒಂದು ಬಾಲು ಜಸ್ಟ್ ಏನೋ ಕೈಗೆ ತಾಗುತ್ತೆ ಅಷ್ಟೇ, ಸರಿನೂ ಅದು ಬೀಳೋದಿಲ್ಲ. ಸ್ಟ್ರೇಟ್ ಅವೇ ಫಿಸಿಯೋನ ಕರೆದು ಬಿಡ್ತಾರೆ ಜಾಕ್ ಕ್ರಾವ್ಲೆ ಅವರು ಹೆದರ್ಕೊಂಡು. ಸೊ ಇದರೊಂದಿಗೆ ಮತ್ತೊಮ್ಮೆ ಇಂಡಿಯಾ ಪ್ಲೇಯರ್ಸ್ ಎಲ್ಲ ಕ್ಲ್ಯಾಪ್ಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹೀಯಾಳ್ಸೋ ಥರ ಕ್ಲ್ಯಾಪ್ಸ್ ಮಾಡಿದ್ರು ಅಂತಲೇ ಹೇಳ್ಬೋದು, ಯಾಕಂದರೆ ಸೇವ್ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಈ ಥರ ಮಾಡ್ತಿದ್ದೀರಾ. ಖಂಡಿತವಾಗ್ಲೂ ಇದು ಎಲ್ಲರಿಗೂ ಗೊತ್ತಾಗುತ್ತೆ ಸುಮ್ಮನೆ ನಾಟಕ ಮಾಡ್ತಿರೋದು ಅಂತ. ಸೊ ಎಲ್ಲರೂ ಬಂದು ಸ್ಲೆಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಬ್ಸಲ್ಯೂಟ್ ಸಿನಿಮಾ ಆಗಿತ್ತು ಅಂತಲೇ ಹೇಳ್ಬೋದು ನಿನ್ನೆಯ ಕೊನೆಯ ಓವರ್ ಏನಿತ್ತು ಅದು. ಸೊ ವಿಕೆಟ್ ಉಳಿಸ್ಕೊಳ್ಳೋದಕ್ಕೋಸ್ಕರ ಇಂಗ್ಲೆಂಡ್ ಆ ಥರ ಕಷ್ಟಪಡಬೇಕಾಯ್ತು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಸ್ಟಾರ್ಟಿಂಗ್ ಏನಿರುತ್ತೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಪಂಪ್ಡ್ ಅಪ್ ಆಗಿರ್ತಾರೆ. ಸೊ ಇದೇ ಥರ ಪಂಪ್ಡ್ ಅಪ್ ಆಗಿದ್ದಾಗ ಏನಾಗಿತ್ತು ಅಂತ ಲಾಸ್ಟ್ ಟೈಮ್ ಇಂಗ್ಲೆಂಡ್ ನೋಡಿದ್ರು, ಆದರೂ ಕೂಡ ಅವರು ಬುದ್ಧಿ ಕಲ್ತಿಲ್ಲ ಅಂತಲೇ ಹೇಳ್ಬೋದು. ಸೊ ಅರವತ್ತು ಓವರು ಏನು ಮಾಡಿದ್ವಿ ಆ ಲಾರ್ಡ್ಸ್ನಲ್ಲಿ ಐಕಾನಿಕ್ ಆಗಿತ್ತು. ಸೊ ಇವತ್ತು ಕೂಡ ಅದೇ ರೀತಿ ಐಕಾನಿಕ್ ಬೌಲಿಂಗ್ ಬರೋ ಥರ ಇದೆ, ಯಾಕಂದರೆ ಎಲ್ಲರೂ ಕೂಡ ಅಗ್ರೆಸಿವ್ ಆಗಿರೋದ್ರಿಂದ ಒಂದು ಸ್ಪೆಲ್ಲನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಸಿರಾಜ್ ಮತ್ತು ಬುಮ್ರಾ ಅವರಿಂದ ಅಂತಲೇ ಹೇಳ್ಬೋದು. ಸೊ ಬುಮ್ರಾ ಪಂಪ್ಡ್ ಅಪ್ ಆಗಿದ್ದಾರೆ. ಸೊ ಇದು ಇಂಡಿಯಾಗೆ ಒಳ್ಳೆ ಸೆನ್ಸ್ ಅಂತಲೇ ಹೇಳ್ಬೋದು. So normally best out of Bumrah ಬರುತ್ತೆ, ಈ ಥರ ಪಂಪ್ಡ್ ಅಪ್ ಆದಾಗ ಇನ್ನೂ ಕೂಡ ಬೀಸ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು ಬುಮ್ರಾ. ಸೊ ವಿಕೆಟ್ ಉಳಿಸ್ಕೊಳ್ಳೋದಕ್ಕೆ ಹೋಗಿ ಒಂದು ಓವರನ್ನು ಹಾಗೇ ವೇಸ್ಟ್ ಮಾಡ್ತಾರೆ ನಿನ್ನೆ ಇಂಗ್ಲೆಂಡು. ಸೊ ಒಂಥರ ಸಿನಿಮಾ ಥರ ಆಗಿತ್ತು ಅಂತಲೇ ಹೇಳ್ಬೋದು ನಿನ್ನೆ. ಸೊ ಇದಾಗಿತ್ತು ನಿನ್ನೆ ಆಗಿದ್ದು. ಹೆಚ್ಚಿನ ವೀಡಿಯೋಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.